ಸಾವಿತ್ರಕ್ಕ ಬಕ್ಕ ಓಟ್ ಬರೋದ ಎಲ್ಗಕ್ಕ? ಅಯ್ಯೋ ತೊಡಗಲಿ ಕರ್ಕ ಬರೋದ ಬಾಯ್ಲಿ ಹೊಸಿ ಏನಲ್ಲಿ ಹೋಗಿ ಕುಂತವಳಲ್ಲಕ್ಕ. ನನಗಂತೂ ಹೋಗು ಸಾಕಾದಂಗೆ ಐತದೆ ಮನೇಲಿ ಭಂಗ ಮಾಡಕ್ಕೆ. ಯಾಸೋತಿ ಇದ್ಲ, ಯಾಸೋದಿರೋ ಗಂಟ ಮನೇಲಿ ಹೆಂಗೋ ಭಂಗ ಮಾಡ್ಕೊಂಡ್ಲು, ಅಷ್ಟು ಕಂಡು ಬರ್ಲಿಲ್ಲ. ಈಗಂತೂ ಏನು ಒಸಿ ಅಲ್ಲ ಕನಕ, ಅಂತ ತಲೆ ಕೆಟ್ಟೋದಂಗೆ ಆಯ್ತದೆ ತಗೆ. ಆಯಕಂಗ ನೀವೇ ಬಾ ಓಟ್ ಬರೋದ ಅಂದ್ಬಿಟ್ಟು ಅದಕ್ಕೆ ಹಂಗೆ ಆಡ್ತಾ ಇದ್ದಾಳೆ ಸತಿ ಕೆಂಪಿ. ಅಯ್ಯೋ ಆಗಿದಾಯ್ತು ಹೋಗಿದೋಯ್ತು, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರ ಅದ ಹೆಂಗೋ ಸರಿ ಮಾಡ್ಕೊಂಡು ಹೋಗ್ದಾನೆ ಬಿಟ್ಟು. ನೋಡಕ ನೋಡು ಹೆಂಗ ಆಡಾಳು ಅಂತ, ಹಿಂಗ ಆಡ ಚಂದವಕ್ಕ ಹೇಳಿ ನೀನೇ. ನಿಜವಾಗ್ಲೂ ಅಕ್ಕ ನನಗೆ ತಲೆ ಕೆಟ್ಟೋದಂಗೆ ಆಗದೆ ಕನಕ. ಮನೆ ಒಳಗೆ ಐತೆ ಇಲ್ಲ ನನಗೆ. ಹೆಂಗೋ ಯಸೋದಿದ್ಲ ಮಾಡ್ಕೊ ಹೋಯ್ತಿದ್ಲು, ಈಗ ಅವಳು ಇಲ್ವಾ? ಹೊಲ್ದವ್ರು ನಾನೇ ಮಾಡ್ಬೇಕು. ಮನೇಲಿ ಏನು ಸಣ್ಣ ಹೆಣ್ಣಕ್ಕ, ಸಣ್ಣ ಹೆಣ್ಣ ನಾನು ಎಲ್ಲಾನು ಮಾಡಕ್ಕೆ ಸನುವೆ ಎಲ್ದಾಡ್ಬೇಕು. ಇತ್ತ ಮನೆಗೂ ಬಂದು ಬೆಳಗ್ಬೇಕು, ತೊಳಿಬೇಕು, ಬಾಕ ತೊಳಿಬೇಕು, ಕೊಟ್ಟಿಗೆ ಕಸ ತೊಳಿಬೇಕು. ಅಯ್ಯೋ ಹೋಗತ್ತಾಗೆ ಸಾಕಾದಂಗೆ ಆಗ್ಬಿಟ್ಟದ ನನಗಂತುವೆ. ಏನತ್ತಾಗೆ ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕನಕ. ಅಯ್ಯೋ ಅಕ್ಕ ಹೋಗಿ ನೀನೇ ಕರ್ಕೊ ಬರೋಗು, ಹೋಗಿ ನೀ ಏನು ಮಾಡಿಗೆ? ಇವಂದು ಅಕ್ಕ ನಾನು ಹೇಳ್ತೀನಿ ಕೇಳ್ಕೊ, ಸುಬ್ಬಂದು ತಪ್ಪಿಲ್ಲ ಅಂತ ಅನ್ಬೇಡಿ ಅಕ್ಕ, ಅವಂದಂತೂ ನೂರಕ್ಕೆ ನೂರು ಭಾಗ ತಪ್ಪದೆ ಅಕ್ಕ, ಸರಿಯಾ? ನೀನು ಏನಾರು ಅನ್ಕೋ, ಅವ್ನು ಮಾಡಿದ ತಪ್ಪೇ ಕನಕ. ಯಾಕೆ ಬೇಕಾಗಿತ್ತಕ್ಕ ಇವೆಲ್ಲವ? ಯಾಕೆ ಬೇಕಾಗಿತ್ತು? ಈಗ ನಮ್ಮಲ್ಲಿ ತಪ್ಪಿಟ್ಕೊಂಡು ಅವಳನ್ನ ದೂರಂಗಿಲ್ಲ ಅಂದ್ರೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾಕೂ ಅಲ್ಲ. ಈಗ ನೀನೇನು ಮಾಡಿ, ನೀನು ಹೇಳ್ಕೊಟ್ಟಿದ್ದ ಹಿಂಗೆ ಮಾಡಿ ಬಿಡು ಅಂತ. ನಾನು ಅದನ್ನೇ ಕನಕ ಹೇಳ, ನಾನು ಹೇಳ್ಕೊಟ್ಟಿದ್ದನಕ ಹಿಂಗೆ ಮಾಡ್ರಪ್ಪ ಹಂಗೆ ಬಿಡ್ರಪ್ಪ ಹಂಗೋಲ ಹಿಂಗೆ ಪೋಲೆ ಮಾತಾಡ್ಲ ಅಂತ. ಇದ್ಯಾವ್ದಕ್ಕ ಕಾರು? ಇದ್ಯಾವ್ದು ಇದು ನಿಮ್ಮ ಮನೆ ಕಡೆಗೆ ಬರ್ತದಲ್ಲ? ಯಪ್ಪ ಇದನ್ ಕಾರ್ ಗುದ್ದೆ ಹಂಗೆ ಬರ್ತದೆ. ಯಾರು ಯಾರು ನೀವು? ಇವರು ಸರಿಯಾದವ್ರ ಕತ್ತಾಕು ಯಾರಕ್ಕ? ಏನ್ ಗುದ್ದೆರಂಗೆ ಇಷ್ಟು ಮಾಡ್ಕೊ ಬಂದಾರ? ಇವಳ ಓ ನಿಂಗಮ್ಮ ಚೆನ್ನಾಗಿದ್ದೀಯಾ? ಯಾರು ಅಂತ ಗೊತ್ತಾಯ್ತಾ? ನಾನು ಕಮ್ಲಿ. ಅಯ್ಯೋ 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 ಕಮ್ಲಿ ಅಂತ ನಮ್ಗೆ ಕಣ್ಕಣಕ್ಕಿಲ್ಲ, ವಯಸ್ಸಾಗ್ಬಿಡ್ತು. ಇವ ಅಮ್ಮರ್ ಕಣ್ಕಣಕ್ಕಿಲ್ಲ ಅನ್ಕೊಬಿಟ್ಟಿದ್ಯಾ? ಕಂಬ್ಲಿ ಅಂತ ಹೇಳ್ತಿದ್ಯಲ್ಲ, ಗೊತ್ತು ಕತ್ತು ಹೋಗು. ಯಾರ ಮನೆ ಹಾಳು ಮಾಡ್ದೆ? ಯಾರ ಮನೆ ಗುಡ್ಸಿ ಗುಂಡಾತ್ರ ಮಾಡ್ದವ? ಏನ್ ಈ ಸೋಕಿ ಬಂದ್ಬಿಟ್ಟಿದ್ಯಾ? ಯಾರ ಮನೆ ಯಾರು ಫೋನ್ ಮಾಡಿದೆ? ಯಾರು ಫೋನ್ ಮಾಡಿದೆ? ಲೋಪರ್ ಗುಡ್ಸಟ್ಟಿ ನೀನು. ನನ್ನ ಮನೆಗೆ ನನ್ನ ಮಗನ ಫೋನ್ ಮಾಡಿ ನನ್ನ ಮಗನ ಜೀವನ ಹಾಳು ಮಾಡ್ದಲ್ಲ ನೀನು. ಕಾದದೆ ಹೋಗು, ಮುಂದದೆ ಮಾರಿಯಬ್ಬ. ಅದ್ ಹೆಂಗ್ ಬಿಟ್ಬಿಟ್ರು ನಿನ್ನ ಪೊಲೀಸ್ನವರು? ಓ ಕೇಳೋಗು, ಹೆಂಗ್ ಬಿಟ್ರು ಏನ್ ಬಿಟ್ರು ಅಂತ ನನ್ನೇನ್ ಕೇಳ್ತಾ ಇದ್ದೀನಿ ನೀನು? ಏಯ್ ದುರಂಕರ, ಸರಿಯಾಗಿ ಮಾತಾಡು. ನನ್ ಕುಟೆ ಎಲ್ಲಾರು ಕುಟ್ಟು ಮಾತಾಡ, ನಾನು ಕುಟ್ಟು ಮಾತಾಡ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿಯ. ನಿನ್ ತಿರ್ಕೆ ಬಾಯಲ್ಲಿ ಮುನ್ನಾಕ ನಿನ್ನ ಸುಮ್ಕಿರ್ ನಿಂಗಕ್ಕ ಗುಡ್ಸಟ್ಟಿ ಕುಟೆ ಏನ್ ಮಾತು? ನೇ ಕೂತ್ಕೋ ಮುಚ್ಕೊಂಡು. ಅತ್ತೆ ಅಂತ ಗೌರವ ಕೊಡ್ತಿದ್ನಲ್ಲ, ಅದ್ಕಿಂಗ್ ಮಾತಾಡಿಯೇ? ಆ ಮುತ್ನೆ ಮುತ್ನೆ ಸಾಕು. ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿಯ. ಏನ್ ಹೆಂಗ್ ಮಾತಾಡಿ ನೀನು? ಏನಾಗ ಮಾತಾಡ್ದಿ? ನೋಡು, ನಿನ್ ಕುಟೆ ಹೊಡ್ದಾಡಕ್ ನನ್ಗೆ ಮೂಡಿಲ್ಲ, ಸರಿಯಾ? ಹೋಯ್ತಾ ಸೈಡ್ಗೆ. ಕುಟು ಉಳ್ದೋಗದೆ ಅನ್ಕೊಂಡು ಮಾತಾಡ್ತಿದ್ದೆ ಕಣ್ಣೆ. ನೀನಿಂದವ ನನ್ನ ಮನೆ ಹಾಳು ಬಿದ್ದೋಯ್ತು. ನನ್ನ ಮಗನೂ ನನ್ನ ಸೊಸೆ ದೂರ ಆದ್ರು ಅಲ್ಲ ಬಂದಿದ್ದಿಲ್ಲ ನಾಚ್ಕಾಯ್ಕೊಣೆ. ಯಾಕೆ ನನ್ನ ಮಗನಿಗೆ ಫೋನ್ ಮಾಡಿದೆ ನೀನು? ಗುರ್ಸಟಿ ನೀನು ಯಾಕೆ ಫೋನ್ ಮಾಡಿದೆ ನೀನು? ಫೋನ್ ಮಾಡ್ಬಿಟ್ಟು ಅವ್ರ ಸಂಸಾರ ಹೊಡಿಬೇಕು ಅಂತ ಮಾಡಿದ್ನೆ. ಕೊಟ್ಟೆ ನನ್ನ ಮಗ ಕೊಟ್ಟಿರೋ ಕಾಸ. ಏ ಲೋಪರ್ ಗುರ್ಸಟಿ. ಏ ತಿರ್ಕೆ ಹೋಗಿ ಬಿಸಾಕ್ತೀನಿ. ನಿನ್ ಮಗ ಮೂವತ್ತು ಸಾವಿರ ಕೊಟ್ಟಿದ್ರೆ ನಾನು ಅರವತ್ತು ಸಾವಿರ ಕೊಡ್ತೀನಿ ಹೋಗು. ಏನ್ ಜಾಸ್ತಿ ಅರ್ಕಬೇಡ ನೀನು. ಏನ್ ಅನ್ಕೊಬಿಟ್ಟಿದೀಯ ನನ್ನ ಬಗ್ಗೆ ಮಾತಾಡ್ಬೇಕಾರೆ? ಮೊದ್ಲಂಗೆ ಹಗುರವಾಗಿ ಮಾತಾಡ್ಬೇಡ. ಈಗ ನನ್ನ ಲೆವೆಲೇ ಚೇಂಜು, ನನ್ನ ಲೆವೆಲೇ ಬೇರೆ, ನಾನೇ ಬೇರೆ. ಮಾತ್ ಕಿತ್ತಾಡ್ರ ಮಧ್ಯದಲ್ಲಿ ಏನಾರೇ ಸರಿಯಾಗಿ ಇಳಿಸ್ಬಿಡ್ತೀನಿ. ಏನ್ ಅನ್ಕೊಬಿಟ್ಟಿದ್ದೀರಿ? ಯಾರು ನಾನು ಟಚ್ ಮಾಡಕ್ ಕೂಡ್ದು ಗೊತ್ತಾ? ಅಯ್ಯೋಯ್ಯೋಯ್ಯೋ, ಅಮೇರಿಕ ದೇಶದಿಂದ ಬಂದವಳಲ್ಲ, ಮುಟ್ಟಬೇಡಿ ಇವಳು ಯಾರುವೆ. ಜೈಲಿಂದ ಬಂದ್ಬಿಟ್ಟು ಏನ್ ತಿರ್ಕೆ ಆಟ ಆಡ್ತಿದೀಯೇ? ತಿರ್ಕೆ ಮುಂಡದೆ ಅದ್ ಹೆಂಗ್ ಬಿಟ್ರಕ್ಕ? ಹಿಡ್ಕೊಟ್ಟಿದ್ದ ಪೊಲೀಸ್ನವ್ರು ಅಂದ್ರಲ್ಲ, ಹೆಂಗ್ ಬಿಟ್ರು? ಹೋಗಕ್ಕ ಕೇಳ್ರಕ್ಕ, ಹಾಕ್ಸರಕ್ಕ ತಿರ್ಗಾ ಇನ್ನೊಂದ್ಸತಿ. ಈ ಮುಂಡ್ಗೆ ಎಷ್ಟು ಉಗ್ದು ಉಪ್ಪಾಕರು ಅಷ್ಟೇ ಕತ್ತೆ. ಲೋಪರ್ ಮುಂಡೆಗೆ ಮಾನ ಮರುವದಿಲ್ಲ ಮುಂಡ್ಗೆ ಮುಂಡ್ಗೆ ಎಷ್ಟು ಉಗಿದ್ರು ಅಷ್ಟೇಯ. ಮಾನ ಅಮರ್ವದಿ ಏನಾರು ಇದ್ದಿದ್ರೆ ಇವಳಿಂಗ ಆಡ್ತಿದ್ದಿಲ್ಲ. ಮಾನ ಬೇರೆ ಅದೇ, ಮರುವದಿ ಬೇರೆ ಅದಕ್ಕೆ. ಮಾನ ಮರುವದಿ ಬೇರೆ ಮಡಿಕ ಕೂತವಳೆ. ಅಯ್ಯೋ, ನೀವ್ ಏನಾರು ಮಾತಾಡ್ಕೊಳ್ಳಿ, ನನ್ ತಲೆನೇ ಕೆಡ್ಸ್ಕೊಳಕಿಲ್ಲ ನಾನು. ನಿಮ್ ಮಾತುಗಳಿಗೆಲ್ಲ ತಲೆಗೆಡ್ಸ್ಕೊಂಡ್ ಕುತ್ಕೊಳಕತ್ತದ? ಆದದವ ತಲೆಗೆಡ್ಸ್ಕೊಳಕತ್ತದ ನಮ್ಗೋಳ್ ಮಾತ್ಕೆ. ಬೇಡ ಬೇಡ, ತಲೆಗೆಡ್ಸ್ಕೊಬೇಡ. ಹೊಟ್ಟೆ ಉರಿ ಜನಗಳು ನೋಡಕ ನೋಡ್, ನಮ್ನೆ ಹೊಟ್ಟೆ ಉರಿ ಜನಗಳು ಅಂತಾಳಲ್ಲ. ಅಲ್ಲ, ಏನಕ್ಕ ಕೇಳಿ ಬಂದಿರೋದು? ಅಲ್ಲ, ಪೊಲೀಸ್ನವ್ರು ಯಾಕಕ್ಕ ಬಿಟ್ಟು ಕಳ್ಸಿದಾರೆ ಇವಳನ್ನ? ಆ ಹಂಗಾರೆ ತಪ್ಪು ಮಾಡಿರೋದು ಶಿಕ್ಷೆ ಆಗದ್ ಬೇಡವಾ? ಏನ್ ಈ ಸೋಕಿಲ್ ಕಾರ್ ಮೇಲೆ ಬಂದವಳಲ್ಲ? ಅದೇ ನನ್ಗೊಂದ್ ಮನ ಕನಕ. ಅಲ್ಲ ನೋಡಲಿ, ಅವಳ ಮಜ್ವ ಯಾವ ತರ ಬಂದವಳೆ ಅನ್ಬಿಟ್ಟು. ಪರವಾಗಿಲ್ಲ ಕನಕ, ಇವಳು ಸುಮಾರಕ್ಕೆ ಸೋಕಿ ಬಂದ್ಬಿಟ್ಟವಳೆ. ಜೈಲಲ್ಲಿ ಇದ್ದವಳು ಸೊಳ್ಳೆ ಸೊಳ್ಳೆ ಕಡಿತವೆ, ನೊಣ ಕಡಿತವೆ, ಚಿ ತಿಂಗಳ ಕಡಿತವೆ ಅನ್ಕೊಂಡು ಹೊರಗೆ ಬಂದಿದ್ಲು ಕದ್ದಿ. ಈಗ ನೋಡಿ ರಾಜರಷ್ಟು ಬಂದು ಕಾರ್ ನಿಲ್ಲಿಸ್ತಾ ಕುಂತವಳಲ್ಲ. ಕಾರೇ ಓಡ್ಸೋದು ಕಲ್ತ್ಕೊಂಡ್ಲು. ಏನಿದ್ದು ಯಾಸ ಇವಳ್ದು, ಇವಳು ಯಾಸದ್ದು ಆಸೆ ಉಯ್ಯ. ಅಯ್ಯೋ ಅಯ್ಯೋ ಅಯ್ಯೋ, ಕೇಳ್ದಳಕ್ ನಾಯಿ ಮೊಟ್ಟೆ ಇಕ್ತಂಗೆ ಇದ್ಯಾಕ ಹಿಂಗೆ ಕಲಿತಾ ಇದ್ದಾಳು ಇವಳು? ಅಲ್ಲ ಸರಿ, ಪೊಲೀಸ್ನವ್ರು ಯಾಕೆ ಬಿಟ್ಟು ಕಳ್ಸಿದಾರು? ಕೇಳ್ತೀನಿ ಸುಮ್ಮನೆ ಪೊಲೀಸ್ನವ್ರನ್ನ ಕೇಳ್ತೀನಿ, ಯಾಕೆ ಬಿಟ್ಟು ಕಳ್ಸಿದಿರಿ ಅಂತ. ಕೇಳಕ್ಕಿಲ್ವ ನಾನು? ಕೇಳ್ತೀನಿ ಸುಮ್ಕಿರು. ನನ್ನ ಮಗನ್ನೂ ನನ್ನ ಸೊಸೆನ ದೂರ ಮಾಡ್ಬಿಟ್ಟು ನೋಡಿ ಹೆಂಗಾಡ್ತಾಳೆ ಬಿಳಿಯನ್ಗಿತ್ತಿ ಹಂಗೆ. ಬಿಳಿಯನ್ಗಿತ್ತಿ ಲೋಪರ್ ಮುಂಡೆ ಯಾವ ಥರ ಬುದ್ಧಿ ಕಲ್ತಾಳು ನೋಡ್ಸತ್ರಕ್ಕ. ಹಿಂಗೆ ಯಾಕೆ ಇವಳು ಬುದ್ಧಿ ಕಲಿಯೋದು? ಆ ಲೋಪರ್ ಮುಂಡೆಯಿಂದ ನನ್ನ ಮಗನ ಜೀವನ ಹಾಳಾಯ್ತಲ್ಲ. ಏನು ಬೆಚ್ಚಿಟ್ಟು ಬೆಳಗನ್ ನಿದ್ದೆ ಮಾಡಕ್ಕಿಲ್ಲ ಕನಕ, ಒಂದೊಂದು ಹೊತ್ತಿನ ಕುತ್ಕೊಳ್ತಾನೆ, ಎರ್ತಿಬೇಕು ಎರ್ತಿಬೇಕು ಅಂತ. ಹ್ಞೂ ಹಿಂಗೆ ಹಿಂಗೆ ಹೊಂಟೋದ್ಲು. ಬೆನ್ನು ನೀರು ಯಾರು ಯಾರು ನನಗೆ ಇಟ್ಟಿಕರ್ ಯಾರು ಕರ್ಕಬರೋಗವ ಕರ್ಕಬರೋಗು ಅನ್ಕೊಂಡು ಏನು ಗೋಳಾಡ್ತಾನೆ ಬೆಳಗನ್ವೆ. ಹೆಂಗಕ್ಕ ನಾನು ನನಗೆ ನಿದ್ ಬಂದದು? ನನ್ನ ಮಗ ಒಂದು ಮೂಲೆ ಕುತ್ಕೊಂಡು ಹಂಗೆ ಹತ್ತಾಗ ನನಗೆ ಹೆಂಗೆ ನಿದ್ ಬಂದದು ಹೇಳು. ಆ ಹೋಗಿ ಯಾವತ್ತು ತಮ್ಮಣ್ಣು ಹೋಗದೆ, ಇವನು ಹೋಗವನೆ. ಆ ಕರೆಯಕ್ಕೆ ಹೋದ್ರೆ ಇವಳು ದುರಂಕರ ಆಡ್ಕೊಂಡು ಕೂತಾಳಲ್ಲ ಇವಳು, ಯಾಕೆ ಹಿಂಗೆ ಆಡ್ತಾ ಇದ್ದಾಳು ಅಂತ. ಓಸಿ ಸ್ಟೈಲಲ್ಲಿ ಅಂತ ಕನಕ ಚೂಡಿದಾರ ಇಕ್ಕೊಂಡು ಮ್ಯಾರಿತ ಕುಂತಿದ್ದಾಳಂತೆ. ಆ ಇಕ್ಕತಿಯಲ್ಲಿ ನೀನು ಇವೆಲ್ಲ ನಿಕ್ಕ ಸೋಕಿ ಮಾಡ್ಬೇಕಾ ನೀನು ಅಂತ ಇವ್ ನಂಗಂದ್ರೆ ನಾನು ಹಂಗೆ ಏನು ಮಾಡ್ಬೇಕೀಗ? ನಾನು ಹಂಗೆ ನಾನು ಹ್ಞೂ ನಾನು ಹಿಂಗೆ ನಾನು ನಾನು ಹೇಳಂಗೂ ಇಲ್ಲ ಕೇಳಂಗೂ ಇಲ್ಲ ನೀನು. ನೀನೇ ಕೇಳಕ್ಕೆ ನನ್ನ ಕೇಳಕ್ಕೆ ಕೂಡ್ದು ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡದ್ಲಂತೆ. ಅವತ್ತಿಂದ ಬಂದು ತಮಿಂದ ಭಾಳ ತಲೆಗೆಡ್ಸ್ಕೊಬಿಟ್ಟು ರಾತ್ರಿ ಹೊತ್ತು ಕುಡ್ಕೊಬತ್ತಾನೆ, ಒತ್ತರ ಹೊತ್ತು ಕುಡ್ಕೊಬತ್ತಾನೆ. ಕುಡ್ದು ಕುಡ್ದು ಅವ್ನ ಆರೋಗ್ಯ ಹಾಳಾದಾಗ ಬಾಯ್ ಬಿಡ್ಕೊಳಕ್ ಬಂದಾಳ, ಹಿಂಗೆ ಆಗೋಯ್ತಲ್ಲ ಅನ್ಕೊಂಡು. ಹಾಂ ಒಳ್ಳೇದ್ಕೋ ಕೆಟ್ಟದ್ಕೋ ತಡು, ನಮ್ಮ ಮಾವು ಬಂದದೆ. ಅಯ್ಯೋ, ನಮ್ಮ ಮಾವನ ಮಾತು ಮಾತು ಮುರುವದಿ ಕೊಟ್ಟು ನಾನು ಹೋಗ್ಬೇಕು ಅನ್ನೋದು ಒಂದು ಚೂರು ಇಲ್ವಲ್ಲಕ್ಕ. ಹೆಂಗ ಸಾವಿತ್ರಕ್ಕೆ ಹಿಂಗೆ ಆಗ್ಬಿಟ್ರೆ ಹೆಂಗೆ ಮಾಡೋದಕ್ಕ? ಹೆಂಗೆ ಮಾಡ್ಬೇಕು ಹೇಳು ಮತ್ತೆ ನೀನು. ಈಗ ಆಟಗಳೆಲ್ಲ ಚಂದ್ಬಕ ಚಂದ ಇವ್ರ ಬುದ್ಧಿಗಳೆಲ್ಲವ ಕಾಣೆ ಕನಕ ಕಾಣೆ ಕಣೆ. ಅದು ಯಾವ ಬುದ್ಧಿಗಳು ಕಲ್ತಿದಾರೋ ಏನೋ, ನಮ್ಗಂತೂ ಕಾಣೆ ಕಣವ. ಅಯ್ಯೋ ಶಿವ ಭಗವಂತ, ಈ ಥರವ ನಾನು ಎಲ್ಲೂ ಕಂಡಿಲ್ಲ ಕಣವ ನಿಜವಾಗ್ಲೂ. ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಹ್ಞೂ ನಿಜವಾಗ್ಲೂ ನನಗಂತೂ ಇವ್ರ ಆಟಗಳೇ ಅರ್ಥ ಆಯ್ಕಿಲ್ಲ, ಆಟಗಳೇ ಅರ್ಥ ಐತಿಲ್ಲ ಕನಕ ನನಗಂತೂ. ಅದೇನು ಕತೆ ಏನೋ. ಆಡ್ಲಿ ಆಡ್ಲಿ ಸುಮ್ಕಿರೋದು ಎಷ್ಟು ತಿಸ್ಕೊಂಟಾಡಾರ ಯಾವ ಥರವ ನೋಡ್ತೀನಿ ನಾನುವೇ. ಸುಮ್ಕಿರು, ಬರ್ಲಿ ಬರೋದಿಲ್ಲ. ನಾನು ಏನು ಮಾಡನೆ, ನಾನು ಏನಕ್ಕ ಮಾಡನೆ? ನಾನು ಹೇಳ್ತೀನಿ ಕೇಳಕ್ಕ. ಹೋಗಿ ಒಂದು ಮಾತ ಕರೆ ಕರೆದು ಬಿಡು ನೀನು ಹೋಗು. ನಮ್ಮ ಅಕ್ಕ ಬಂದಿಲ್ಲ ಅಂತ ಏನೋ ಸುಮ್ಮನಿದ್ದಾಳೇನೋ, ಹೋಗೊಂದು ಮಾತಾ ಹಂಗೆ ಅಂದ್ಬಿಟ್ಟು ಬಂದ್ಬಿಡು. ಏನಾದದು ಏನು ಪರವಾಗಿಲ್ಲ, ನಿನ್ನ ಮಗನಿಗೋಸ್ಕರ ನೀನು ಹೋದ್ರು ಏನು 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 ಹಾಕಿಲ್ಲ, ಏನೇನು ದಂಡ ಕೊಡ್ಬೇಕಾ? ಹೋಗು ಸುಮ್ಮನೆ ಹೋಗ್ಬಿಟ್ಟು ಒಂದು ಮಾತ ಕರೆದ್ಬಿಟ್ಟು ಬರೋಕೆ ಇದ್ದೋಗ ಮತ್ತೆ ಬಿದ್ದೋಲಿ ಕರಿ ಬವ್ವ ಅಂದ್ಬಿಟ್ಟು ಕರಿಯಕ ಪರವಾಗಿಲ್ಲ. ಸೋತವ್ರು ಸುಪ್ಪಾಳು ಏನು ಹಾಕಿಲ್ಲ, ಹೋಗು ಹೋಗು, ತಲೆಗೆಡ್ಸ್ಕೊಬೇಡ. ಸರಿ ಅಕ್ಕ ಬಾ, ಹೋಗ್ಬಿಟ್ಟು ಬಂದ್ಬಿಡೋದ ಇದು ಒಂದ್ಸತಿ ನೀನು ಪಕ್ಕ ಹೇಳುವೆ ನಿನ್ ಬಗ್ಗೆ ತಲೆಗೆಡ್ಸ್ಕೊಂಡು ಹಿಂಗೆ ಕುಡಿತಾ ಕೂತಾನೆ ಬವ್ವ, ಏನಾರ ಆರೋಗ್ಯ ಆದ್ರೆ ಹೆಂಗ್ ಗತಿ ಅಂತ ಒಂಚೂರು ಹೇಳುವೆ ಬಕ್ಕ, ಓಟ್ ಬಂದ್ಬಿಡಕ್ಕಾಯ್ತದೆ. ಸರಿ ಬಿಡು, ಆಯ್ತು ಹೋಗಕ್ಕಾಯ್ತದೆ. ಅದ ಹೆಂಗಾರ ಅಲ್ಲಿ ಕನಕ ಇವ್ರು ತೊಡಗಲಿ ನೋಡಕ ಅದು ಎಲ್ಲಿಂದ ಬಂದ್ಲಕ್ಕ ಈ ಸೋಕಿಲಿ? ತಿರ್ಕೆ ಮುಂಡೆ ಮಾಡು ಬಂಗ್ವ, ತಿರ್ಕೆ ಮುಂಡೆ ತವಕ ಇನ್ನೇನು ಕೇಮೆ ಮಾಡ್ಲಂತೆ. ದೇನ್ ಸೋಕಿ ಮಾಡೋಳು ಮಾಡ್ಲಿ. ಓಟ್ ಪತ್ತಿನ ಟೇಸನ್ಗೆ ಅದೆಕ್ಸ ಬಿಟ್ಟಿದಿರಿ, ಬಿಟ್ಟು ಕಳ್ಸಿದ್ರಲ್ಲ ಯಾಕ್ಸ ಅಂತ ಕೇಳ್ತೀನಿ ಅವ್ರಿಗೆ. ಇಷ್ಟು ರಾಜರೋಷ್ಟಾಗಿ ಬಂದವಳೆ ಅಂದ್ರೆ ಏನು ಮಾಡ್ಕ ವ್ಯವಸ್ಥೆ ಮಾಡ್ಕೊ ಬಂದವಳೆ ಕಬ್ಬ. ಇಲ್ಲಾಂದ್ರೆ ಹಿಂಗೆ ರಾಜರೋಷ್ಟಾಗಿ ಬತ್ತಿದ್ಲಕ್ಕ ಕಾರ್ ಬೇರೆ ತಕೊಂಡು ಈ ಸೋಕಿಲಿ ಯಾವ ಥರ ತಿರ್ಕೆ ಸೋಕಿಲಿ ಬಂದವಳು ನೋಡು. ಮತ್ತೆ ಇನ್ನೇನು ತಿರ್ಕೆ ಮುಂಡೆ ಅವಕ್ಕೆ ತಿರ್ಕೆ ಸೋಕಿ ಅಲ್ದ ಇನ್ನೇನಕ್ಕ ಈ ಮುಂಡೆಯಿಂದ ನನ್ನ ಮಗನ ಸೊಸೆ ಸಂಸಾರ ಅಳ್ಬಿದ್ದೋಯ್ತಲ್ಲಪ್ಪ ಅಂತ ನನಗೆ ಯತ್ನೆ ಕುಂತದೆ. ಈ ಮುಂಡೆ ಸೋಕಿ ನೋಡಿ ಮಾತಾಡಿಸ್ತಾವಳೆ ನಿಂಗಮ್ಮ ಕೊನೆಯಮ್ಮ ಅನ್ಕೊಂಡು ನಾಚ್ಕಾಯಿ ಕಿರುಳು ಜನ್ಮಕ್ಕೆ ನಾನು ಮಾತಾಡ್ಸಕ್ಕೆ ಸೊರ್ ಸೊರೆಗೆ ಹೇಳ್ಬಿಡೋಣ ಅನ್ಸ್ಬಿಡ್ತದೆ ನನಗೆ ಲೋಪರ್ ಮುಂಡೆಗೆ. ಈ ಮುಂಡೆ ಕಟ್ಕೊಂಡು ನಮ್ಗೆ ಏನು ನೋಡಕ್ಕೆ, ಇವು ಇಂಥ ಮುಂಡೆನೇ ಚೆನ್ನಾಗವ್ರೆ. ಇವಳು ಹೋಗಿ ಏನು ಗನಂಬಾರಿ ಕೆಲಸ ಮಾಡ್ಟ ನನ್ನ ಗಂಡ ಅನ್ಕೊಂಡು ಊದ್ಕೊಂಡು ಮಕ್ಕನ ಊದಿಸ್ಕೊಂಡು ಕೂತ್ಕೊಳ್ಳ ಅಲ್ಲಿ. ಅಯ್ಯೋ ಕಾಟ್ರೆ ಕಾಣಕ್ಕಂತ ಹೋಗತ್ತಾಗೆ. ಸರಿ ಆಯ್ತು, ಓಟ್ ಬರಕಾಯ್ತದೆ ಬಿಡು, ಇನ್ನು ತಲೆಗೆಡ್ಸ್ಕೊಬೇಡ. ನಾಳೆಗೆ ಎದ್ದು ಒತ್ಲಂತೆ ಆರು ಗಂಟೆ ಬಸ್ಗೆ ಹೊಂಟ್ಬಿಡತಕ್ಕ ಉಳ್ಕೊಳಕ್ ಹಾಕಿಲ್ಲ. ಗಂಗೆನು ಗಂಗೆ ಗಣ್ಣುವೆ ಇಬ್ರು ಅಂಗಡಿ ಮೇಲೆ ಕುತ್ಕೋತಾರೆ. ಇಲ್ಲ ನಾನು ಹಸಿ ಬೆಳಿ ಕೊಡೋದು ತೊಳ್ಕೊಡೋದು ಮನೇಲಿ ಬಂಗ ಇರ್ತದೆ. ಇನ್ನು ನಾನು ಅಲ್ಲಿ ಬಂದು ಕುತ್ಕೊಬಿಟ್ರೆ ಹಾಕಿಲ್ಲ. ಆಮೇಲೆ ಉಳ್ಸ್ಕೊಂಡ್ರು ಪಳ್ಸ್ಕೊಂಡ್ರು ಅಂದ್ಬಿಟ್ಟು ಉಳ್ಗಿಳ್ಕೊಳಂಗಿಲ್ಲ ಮಾತ್ರ. ಬಂದ್ಬಿಡ್ತೀನಿ ವಾಪಸ್ ಅಂದ್ರೆ ಬರ್ತೀನಿ, ಇಲ್ಲಾರು ಬರೋಕಿಲ್ಲ ನಿಂಗಕ್ಕ. ಅಯ್ಯೋ ಅಲ್ಲೇನು ಮಾಡ್ಕೊಳ್ಕಂಡು ನಾನು ಉಳ್ಕೊಳಕ್ಕೆ ಬಾ. ಅಲ್ಲೇನು ಮಾಡಕ್ಕೆ ಏನು ಮಾದೇವನು ಸರಿಯಾಗಿ ಮಾತಾಡ್ಸಕ್ಕಿಲ್ಲ. ಅವನ್ಕು ಅಲ್ಲಿ ಅವನ್ ಕುತ್ಕೋಬೇಕಾ ಹೇಳ್ತೇನೆ ನೀನು ಬಡ್ಡಿ ದುಡ್ಡಿಗೆ ಸೈನ್ ಹಾಕ್ತಾನೆ ಆಟ ಆಡ್ತಾನಲ್ಲಕ್ಕ. ನಾನು ಅವ್ನು ಜ್ಞಾನ ಇಲ್ವಾ ಜ್ಞಾನ ಇಲ್ವಕ್ಕ ಹೇಳಿ ನೀನೇ. ಅವ್ರಿಗೂ ಏನಾರು ಖರ್ಚಿರ್ತವೆ, ಅಜ್ಜಿ ಬರ್ಬೇಕಾ ಸೈನ್ಗಿನ ಹಾಕೊಡ್ಬೇಕಂತ ಒಂದು ಫೋನ್ ಮಾಡಿ ಕೇಳಕ್ಕಿಲ್ವಲ್ಲ. ಅವಕ್ಕೆಲ್ಲ ಏನು ಮಾಡಿದಾನಕ್ಕ ನಾನು ಏನು ಮಾಡಿದಾನು? ಆಡ್ಲಿ ಹೋಗು, ಅದೆಷ್ಟು ದಿವ್ಸ್ಕೊಂಡ್ ಆಡೋರು ಆಡ್ಲಿ, ಅವಕ್ಕೆಲ್ಲ ನಾನು ತಲೆಗೆಡ್ಸ್ಕೊಳಕಿಲ್ಲ. ಒಟ್ಟಿಗೆ ಒತ್ಲಂತೆ ಹೊಂಟೋಗದ ಉಳ್ಕೊಳಕಿಲ್ಲ ಬಾ, ವಾಪಸ್ ಬಂದ್ಬಿಡಕ್ಕಾಯ್ತದೆ. ಸರಿ ಬಿಡಕ್ಕ ಆಯ್ತು, ಹಂಗೆ ಮಾಡೋಕ್ಕಾಯ್ತದೆ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.